ರಾಜ್ಯದಲ್ಲಿ ಸಿಎಂ ಕುರ್ಚಿ ವಿಚಾರವಾಗಿ ಯಾರು ಮಾತನಾಡಬಾರದು ಎಂದು ಹೈಕಮಾಂಡ್ ಸೂಚನೆ ನೀಡಿದ್ರೆ ಆದರೂ ಮಾತನಾಡುವುದು ಸರಿಯಲ್ಲ ಎಂದು ಸಾರಿಗೆ ಸಚಿವ Ramalinga Red ಪರೋಕ್ಷವಾಗಿ ಯತೀಂದ್ರ ಸಿದ್ದರಾಮಯ್ಯಗೆ ಟಾಂಗ್ ನೀಡಿದರು. ಮಂಗಳವಾರ ಬೆಳಗಾವಿ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಯಾವುದೇ ವಿಚಾರ ಸಿಎಂ ಕುರ್ಚಿ ವಿಚಾರ ಕುರಿತು ಯಾರೂ ಮಾತನಾಡಬಾರದು ಎಂದು ಸಿಎಂ ಡಿಸಿಎಂಎ ಹೇಳಿದ್ದಾರೆ. ಆದರೂ ಮಾತನಾಡಿದ್ದಾರೆ. ಎಲ್ಲವನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತದೆ ಎಂದ ಅವರು, ಸಿಎಂ ಪುತ್ರ ಎಂಬ ಕಾರಣಕ್ಕೆ ಕ್ರಮ ಇಲ್ಲವೇ ಎಂಬ ಪ್ರಶ್ನೆಗೆ ಮಾರ್ಮಿಕವಾಗಿ ಉತ್ತರ ನೀಡಿದ Ramalinga Red, ಯಾರು ಮಾತನಾಡುತ್ತಾರೋ ಅವರೇ ಅರ್ಥ ಮಾಡಿಕೊಳ್ಬೇಕು ಎಂದು ಪರೋಕ್ಷವಾಗಿ ಸಿಎಂ ಪುತ್ರ ಯತೀಂದ್ರಗೆ ಬುದ್ಧಿ ಮಾತು ಹೇಳಿದರು.
ಚರ್ಚೆ ಏನೇನಾಗುತ್ತೆ ಅನ್ನೋದು ಪೀಪಲ್ಸ್ ಪವರ್ ಮೇಲೆ ಡಿಪೆಂಡ್ ಆಗುತ್ತೆ. ಸಿಕ್ಸ್ಟಿ ಫೋರ್ ಅಥವಾ ಬೇರೆ ಬೇರೆ ಅವಕಾಶ ಇರ್ಬೇಕಲ್ಲ ಅವ್ರಿಗೆ ರೈಸ್ ಮಾಡೋದಕ್ಕೆ. ಮತ್ತೆ ಕಬ್ಬಿಂದು ಸಮಸ್ಯೆ ಅದು ಕೂಡ ಪರಿಹಾರ ಸರ್ಕಾರ ಆಕರ್ಷಿತವನ್ನು ಮಾಡಿದೆ. ಮತ್ತೆ ಮೆಕ್ಕೆಜೋಳಕ್ಕೂ ಕೂಡ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಅಂದ್ರೆ ಉಳಿದಾಗ ನೋಡೋಣ ಏನೇನು ಅವ್ರು ಕೇಳ್ತಾರೋ ಅದಕ್ಕೆ ನಮ್ಮ ಸರ್ಕಾರ ಸದಾ ಸಿದ್ಧವಾಗಿರುತ್ತೆ. ಮತ್ತು ವಿಶೇಷವಾಗಿ ಆ, ಬೆಳಗಾವಿ ಸೆಷನ್ ಅಲ್ಲಿ ಈ ಭಾಗದ ಸಮಸ್ಯೆಗಳಿಗೆ ಹೆಚ್ಚು ಒತ್ತು ಆ, ನಮ್ಮ ಸರ್ಕಾರ ಕೊಡುತ್ತೆ.
ಸರ್, ಈಗ ಸರ್ಕಾರ ರೈತ ವಿರೋಧಿ ಸರ್ಕಾರ ಅಂತ ಬಿಜೆಪಿ ಇವತ್ತು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವಂತ ಪ್ಲಾನ್ ಮಾಡಿದೆ.
ಈಗ ಬಿಜೆಪಿಯವರು ರೈತ ವಿರೋಧಿ ಸರ್ಕಾರ ನಮ್ಮ ಬಗ್ಗೆ, ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ತಾರೆ. ನಮ್ಮಷ್ಟು ರೈತರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಪಕ್ಷ ಅಥವಾ ಸರ್ಕಾರ ಇಡೀ ದೇಶದಲ್ಲಿ ಯಾವುದೂ ಇಲ್ಲ. ಬಿಜೆಪಿ ಸರ್ಕಾರ ಯಾವತ್ತೂ ಕೂಡ ರೈತರ ಪರ ಇರ್ಲಿಲ್ಲ. ಯಡಿಯೂರಪ್ಪನವರು ಎರಡ್ ಸಾವಿರದ ಎಂಟರಲ್ಲಿ ಮುಖ್ಯಮಂತ್ರಿ ಆದಾಗ ಆ ಗೋಲಿಬಾರ್ ಮಾಡಿದ್ರು, ಜ್ಞಾಪಕ ಇದೆ, ಗೊಬ್ಬರಕ್ಕೋಸ್ಕರ. ಅದಾದ್ಮೇಲೆ ಕೂಡ ರೈತರ ಸಾಲ ಮನ್ನಾ ಮಾಡಲಿಲ್ಲ ಅವರು. ಆಮೇಲೆ ಎರಡ್ ಸಾವಿರದ ಎಂಟರಲ್ಲಿ ಮ್ಯಾನಿಫೆಸ್ಟೋದಲ್ಲಿ, ಬಿಜೆಪಿ ಮ್ಯಾನಿಫೆಸ್ಟೋದಲ್ಲಿ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಆಮೇಲೆ ವಿಧಾನ ಪರಿಷತ್ತಲ್ಲಿ ನಮ್ಮ ಚಿನ್ನಾಪುರ ಯಾರೋ ಒಬ್ರು ಸದಸ್ಯರು, ಕಾಂಗ್ರೆಸ್ ಸದಸ್ಯರಾಗ ಅವರು ಆಗ ವಿಧಾನ ಪರಿಷತ್ತಲ್ಲಿ ಇದ್ರು. ಆಗ ಕೇಳಿದಾಗ ರೈತರ ಸಾಲ ಮನ್ನಾ ಮನ್ನಾ ಮಾಡಿ ಅಂತ ಯಡಿಯೂರಪ್ಪನವ್ರು ಏನ್ ಹೇಳಿದ್ರು ಜ್ಞಾಪಕ ಇದೆ ನಿಮಗೆ? ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇಲ್ಲ ಅಂತ ಹೇಳಿದ್ರು. ಚುನಾವಣೆ ಮ್ಯಾನಿಫೆಸ್ಟೋದಲ್ಲಿ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ. ಆಮೇಲೆ ವಿಧಾನ ಪರಿಷತ್ ಉತ್ತರ ಕೊಡುವಾಗ ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಹಿಂದೆ ಎರಡು ಬಾರಿ ಎರಡ್ ಸಾವಿರದ ಎಂಟರಿಂದ ಹದಿಮೂರು, ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೂ ಇದ್ದಂತ ಒಂಬತ್ತು ವರ್ಷಗಳ ಅವಧಿಯಲ್ಲಿ ಸಮ್ಮಿಶ್ರ ಸರ್ಕಾರ ಸೇರಿಸಿದ್ರೆ ಹತ್ತು ವರ್ಷ ಆಗುತ್ತೆ.
ಇವರು ಯಾವತ್ತೂ ಕೂಡ ರೈತರ ಪರ ನಿರ್ಣಯಗಳನ್ನು ತಗೊಳ್ಳೇ ಇಲ್ಲ. ರೈತರ ಪರವಾಗಿ ನಿರ್ಣಯಗಳನ್ನು ತಗೊಂಡಿದ್ದು ನಾವು. ಕೇಂದ್ರ ಸರ್ಕಾರ ಜವಾಬ್ದಾರಿಯಿಂದ ನುಡಿಸ್ಕೊಳ್ಳುತ್ತೆ. ಈಗ ಉದಾಹರಣೆಗೆ ಸಕ್ಕರೆ, ಸಕ್ಕರೆ ಬೆಲೆ ನಿಗದಿ ಮಾಡೋದು ಯಾರು? ಕೇಂದ್ರ ಸರ್ಕಾರ. ಆಮೇಲೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಗೆ ಪರ್ಮಿಷನ್ ಕೊಡೋದು ಯಾರು? ಕೇಂದ್ರ ಸರ್ಕಾರ. ಮೊಲಾಸಿಸ್ ನ ಕಂಟ್ರೋಲ್ ಮಾಡೋದು ಯಾರು? ಕೇಂದ್ರ ಸರ್ಕಾರ. ಆದ್ರೆ ಜವಾಬ್ದಾರಿ ಮಾತ್ರ ನಮ್ಮ ಮೇಲೆ ಹಾಕ್ತಾರೆ. ಅವ್ರ ಜವಾಬ್ದಾರಿನೂ ನಮ್ಮ ಮೇಲೆ ಹಾಕ್ತಾರೆ ಅಷ್ಟೇ. ಅವ್ರು ಏನೇ ಹೇಳ್ಕೊಂಡ್ರು ಕೂಡ ನಮ್ಮ ಪಕ್ಷ ಕಬ್ಬಿನ ವಿಚಾರವಾಗಿರ್ಬೋದು ಅಥವಾ ಮೆಕ್ಕೆಜೋಳದ ವಿಚಾರದಲ್ಲಿ ಸಮರ್ಥವಾಗಿ ನಮ್ಮ ಸರ್ಕಾರ ನಿಭಾಯಿಸಿದೆ.
ಸರ್, ಈಗ ಸರ್ಕಾರದಲ್ಲಿ ಐದು ವರ್ಷ ಯಾರು ಸಿಎಂ ಆಗ್ತಾರೆ ಅಂತ ಕೇಳಿದ್ರೆ, ಯತೀಂದ್ರ ಅವರು ಐದು ವರ್ಷ ನಮ್ಮ ತಂದೆಯವರೇ ಸಿಎಂ ಅಂತ ನಿನ್ನೆ ಹೇಳಿಕೆ ನೀಡಿದ್ದಾರೆ.
ನಾನು ನೋಡಿದೆ, ಈಗ ಅಲ್ಲಿ ಹೊರಗಡೆ ಕೂತಿದ್ದಾಗ ಟಿವಿನಲ್ಲಿ ಬರ್ತಾ ಇತ್ತಪ್ಪ. ನೀವು ಯತೀಂದ್ರ ಅವರು ಬರ್ತಾರಲ್ಲ, ವಿಧಾನ ಪರಿಷತ್ ಸದಸ್ಯರಲ್ವಾ, ನೀವು ಅವ್ರನ್ನೇ ಕೇಳ್ಕೊಳ್ಳಿ.
ಅಲ್ಲ ಸರ್, ಅಲ್ಲ ಮುಂದುವರಿತಾರ ಅಂತ.
ಈಗ ಮಾಧ್ಯಮದ ಮುಂದೆ ಯಾವ ರಾಜಕೀಯವನ್ನು ಮಾತಾಡಬಾರದು ಅಂತ ಹೇಳಿ ಸ್ವತಃ C M D C M ಅವರೇ ಹೇಳಿದ್ದಾರೆ. ಆದ್ರಿಂದ ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ.
ಯಾವ ವಿಚಾರದ
ಎಲ್ಲ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವ್ರು ನೋಡ್ಕೊಳ್ತಾರೆ ಬಿಡಿ. ನಾವೇ
ಅಲ್ಲ, ಎಲ್ಲದಕ್ಕೂ ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳ್ತೀವಿ. ಇಲ್ಲಿ ಈ ತರ ಮಾತಾಡೋದ್ರಿಂದ ನಿಮ್ಮ ಕಾನೂನು ಪಕ್ಷದ ಪಕ್ಷ ಮೀರ್ದಂಗ ಆಗಲ್ವಾ?
ಸಿಎಂ ಪುತ್ರ ಆಗಿರೋದ್ರಿಂದ ಸ್ವಲ್ಪ ಇದಾಗುತ್ತೆ.
ಯಾ ಈಗ ಯಾಕೆ ಸುಮ್ನೆ ನೀವು ಸುಮ್ನೆ ಇದ್ದವ್ರಿಗೆಲ್ಲ ನೀವೇ ಜಾಸ್ತಿ ಮಾಡೋದು.
ಅಲ್ಲ ಸರ್, ಅವ್ರು ಹೇಳಿದ್ರೆ ನಾವು ಕೇಳ್ತಾ ಇದ್ವಿ.
ಈ ಮಾಧ್ಯಮಗಳು ಇದಾರಲ್ಲ, ನಿಮ್ಮಿಂದಾನೇ ಸುಮ್ನೆ ಪ್ರಾಬ್ಲಮ್ ಜಾಸ್ತಿ.
ಅಲ್ಲ ಸರ್, ಅವ್ರು ಹೇಳ್ತಾರೆ, ಅವ್ರು ಹೇಳಿದ್ರೆ ನಾವು ಕೇಳ್ತಾ ಇದ್ವಿ.
ಏನ್
ಈಗ ಪ್ರಶ್ನೆ ಹೇಳ್ತಾರ ಅವ್ರು, ಅವ್ರಿಗೇನ್ ಕಾನೂನು ಇಲ್ವಾ
ಆ,
ಸರ್, ಈಗ.
ಪಕ್ಷದಲ್ಲಿ? ಏನ್ ಸಿ ಎಂ ಅವ್ರ ಮಗ ಅಂತ ಹೇಳಿ ಏನಾದ್ರು ರಿಲ್ಯಾಕ್ಸೇಷನ್ ಇದೆಯಾ?
ಅದನ್ನ ನಾವು ಅರ್ಥ ಮಾಡ್ಕೋಬೇಕು.
ಅಧಿವೇಶನದಲ್ಲಿ ಚರ್ಚೆ ಏನಾಗುತ್ತದೆ ಎಂಬುದು ವಿಪಕ್ಷಗಳ ಮೇಲೆ ಅವಲಂಬನೆಯಾಗುತ್ತದೆ. ಕಬ್ಬು ಮೆಕ್ಕೆಜೋಳದ ಸಮಸ್ಯೆಯನ್ನ ಬಗೆಹರಿಸಿದ್ದೇವೆ. ಉತ್ತರ ಕರ್ನಾಟಕ ಸಮಸ್ಯೆ ಬಿಜೆಪಿ ರೈತ ವಿರೋಧಿ ಎಂದು ಮಾತನಾಡುವುದು ನಮ್ಮಷ್ಟು ಕಾಳಜಿ ದೇಶದಲ್ಲಿ ಇಲ್ಲ. ಬಿಜೆಪಿ ಸರ್ಕಾರ ಯಾವಾಗಲೂ ರೈತರ ಪರ ಇಲ್ಲ. ಯಡಿಯೂರಪ್ಪ ಇದ್ದಾಗ ರೈತರ ಮೇಲೆ ಗೋಲಿಬಾರ್, ರೈತರ ಸಾಲ ಮನ್ನಾ ಮಾಡಿಲ್ಲ. ಹಿಂದೆ ಪ್ರಣಾಳಿಕೆಯಲ್ಲಿ ಸಾಲ ಮನ್ನಾ ಮಾಡೋದಾಗಿ ಹೇಳಿ ಮಾಡಿಲ್ಲ. ಸಾಲ ಮನ್ನಾಕ್ಕೆ ಪ್ರಿಂಟಿಂಗ್ ಮಷಿನ್ ಇಲ್ಲ ಎಂದು ಸಿಎಂ ಆಗಿದ್ದಾಗ ಯಡಿಯೂರಪ್ಪ ಹೇಳಿದ್ರು ಎಂದರು. ಬಿಜೆಪಿ ರೈತ ಪರ ನಿರ್ಣಯ ತೆಗೆದುಕೊಂಡಿಲ್ಲ. ರೈತರ ವಿಚಾರದಲ್ಲಿ ಕೇಂದ್ರ ಜವಾಬ್ದಾರಿಯಿಂದ ನುಣುಚಿಕೊಳ್ಳುತ್ತಿದೆ. ಕೇಂದ್ರ ತನ್ನ ಜವಾಬ್ದಾರಿಯನ್ನ ನಮ್ಮ ಮೇಲೆ ಹಾಕುತ್ತದೆ ಎಂದರು. Rajashekhar Hiremath, K N N news, Belagavi.